Friends, welcome back to Sanchari Kannadiga YouTube channel. So ಇವತ್ತು ನಾವು ಲಾಲ್ಬಾಗ್ ಅಲ್ಲಿ ನಡೀತಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದೀವಿ. ಎಂಟ್ರಿ ಆಗಿದ ತಕ್ಷಣನೇ ಗಣರಾಜ್ಯೋತ್ಸವ ಇನ್ನೂರ ಹದಿನೇಳನ ಫಲಪುಷ್ಪ ಫಲಪುಷ್ಪ ಪ್ರದರ್ಶನ ಅಂತ ಬೋರ್ಡ್ ಹಾಕಿರ್ತಾರೆ. ಸೊ ನಾವು ಇವಾಗ ಡೈರೆಕ್ಟ್ ಆಗಿ ಗ್ಲಾಸಸ್ ಹತ್ರ ಹೋಗೋಣ. ಸೊ ಅಲ್ಲೇ ಹೋಗಿ ನಿಮ್ಗೆ ತೋರಿಸ್ತೀನಿ. ರೋಸ್ ಗಾರ್ಡನ್ ಇದು. ನಿಮ್ಗೆ ಹೋಗೋ ದಾರಿ ಉದ್ದಕ್ಕೂ ಈ ತರ ತುಂಬಾ ಸ್ಟಾಲ್ಸ್ ಇರುತ್ತೆ. ಚಾಟ್ಸ್ ಆಗಿರ್ಬೋದು, ಬೇರೆ ತರ ಜ್ಯೂಸು, ಕೂಲ್ ಡ್ರಿಂಕ್ಸ್, ಆ ತರ ತುಂಬಾ ಶಾಪ್ಸ್ಗಳು ನಿಮ್ಗೆ ಸಿಗುತ್ತೆ ಹೋಗೋ ದಾರಿಲಿ. ಸೊ ನಾನು ಹತ್ತೊಂಬತ್ತನೇ ತಾರೀಕು ಬಂದಿದ್ದೀನಿ, ಅಂದ್ರೆ ಸಂಡೇ ಬೆಳಗ್ಗೆನೆ ಬಂದಿದ್ದೀನಿ. ಅದರಿಂದ ನಿಮ್ಗೆ ಅಷ್ಟು ಕ್ರೌಡ್ ಅನಿಸ್ತಿಲ್ಲ. ನೋಡಿ, ಅಲ್ಲಿದೆ ಗ್ಲಾಸ್ ಹೌಸು. ಅದರಿಂದನೇ ಅಷ್ಟು ಕ್ರೌಡ್ ಅನಿಸ್ತಿಲ್ಲ. ಸೊ ಈವ್ನಿಂಗ್ ಆಗ್ತಾ ಆಗ್ತಾ ಕ್ರೌಡ್ ಜಾಸ್ತಿ ಆಗುತ್ತೆ. ಅದು ಅಲ್ಲದೆ ಇವತ್ತು ಮಳೆ ಬರ್ತಿದೆ, ಅದರಿಂದ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. ಫಲಪುಷ್ಪ ಪ್ರದರ್ಶನ ಲಾಲ್ಬಾಗ್ ಅಲ್ಲಿ ವರ್ಷಕ್ಕೆ ಎರಡ್ ಸಾರಿ ನಡೆಯುತ್ತೆ. ಒಂದು ಗಣರಾಜ್ಯೋತ್ಸವ ಟೈಮ್ ಅಲ್ಲಿ, ಇನ್ನೊಂದು ಸ್ವತಂತ್ರ ದಿನಾಚರಣೆಯ ಟೈಮ್ ಅಲ್ಲಿ. ಸೊ ನಾವ್ ಇವಾಗ ಬಂದಿರೋದು ಗಣರಾಜ್ಯೋತ್ಸವ ಟೈಮ್ ಅಲ್ಲಿ. ಸೊ ಇದು ಬಂದು ಜನವರಿ ಹದಿನಾರರಿಂದ ಜನವರಿ ಇಪ್ಪತ್ತಾರನೇ ತನಕ, ಇಪ್ಪತ್ ಸಾರಿ ಜನವರಿ ಇಪ್ಪತ್ತಾರ ತಾರೀಕು ತನಕ ನಡೀತಿದೆ. ಈ ವರ್ಷ ನಡೀತಿರೋದು ಇದು ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ. ಸೊ ಮಹರ್ಷಿ ವಾಲ್ಮೀಕಿ ಅವರ ವಿಷಯ ಆಧಾರಿತ ಫಲಪುಷ್ಪ ಪ್ರದರ್ಶನ ಆಗಿರುತ್ತಿದ್ದು, ಹೊರಗಡೆಯಿಂದ ಗ್ಲಾಸ್ ಹೌಸ್ ಈಗ ಕಾಣಿಸುತ್ತೆ. ಇವಾಗ ಒಳಗಡೆ ಹೋಗೋಣ.
ಬೆಂಗಳೂರು ನಗರ ಪೊಲೀಸ್ ಠಾಣೆಯ
ಪೀಕ್ ಟೈಮಲ್ಲೆಲ್ಲ ಇಷ್ಟೊಂದು ಖಾಲಿ ಇರೋದಿಲ್ಲ. ಸೊ ಬೆಳಗ್ಗೆನೆ ಬೇಗ ಬಂದಿರೋದಕ್ಕೆ ಇಷ್ಟೊಂದು ಖಾಲಿ ಇದೆ. ಅದಲ್ಲದೆ ಮಳೆ ಬೇರೆ ಬರ್ತಿದೆ ಅಲ್ವಾ, ಅದಕ್ಕೆ.
ನಿಮಗೆ ಯಾವುದೇ ಅನು ಮತ್ತು ಚಿಕ್ಕ ಮಕ್ಕಳ ಬಗ್ಗೆ ಗಮನ ಹರಿಸುವುದು.
ನೋಡಿ, ಎಂಟ್ರಿಯಲ್ಲಿ ಈ ತರ ಸ್ಕ್ಯಾನರ್ ಹಾಕಿದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಇದನ್ನ ಸ್ಕ್ಯಾನ್ ಮಾಡಿ ನೀವು ತಿಳ್ಕೊಬಹುದು.
ಫಲಪುಷ್ಪ ಪ್ರದರ್ಶನದಲ್ಲಿ ಯಾವುದೇ ರೀತಿಯ ತೊಂದರೆಯಾದಲ್ಲಿ ಗ್ಲಾಸ್ ಹೌಸ್ ಮುಂಭಾಗವಿರುವ.
ಎಂಟ್ರಿಯಲ್ಲಿ ನಿಮ್ಗೆ ಮಹರ್ಷಿ ವಾಲ್ಮೀಕಿ ಅವರ ಸ್ಟ್ಯಾಚು ಇದೆ ಮತ್ತೆ ಅದರ ಹಿಂದ್ಗಡೆ ಬೃಹದಾಕಾರವಾದ ಹುತ್ತ ಕೂಡ ಇದೆ. ಇಲ್ಲಿ ಒಂದು ಚಿಕ್ಕದಾಗಿ ಮಹರ್ಷಿ ವಾಲ್ಮೀಕಿ ಅವರ ಸ್ಟ್ಯಾಚು ಇದೆ. ಅದರ ಮುಂದೆ ಅದರ ಮುಂದೆ ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನಿಮ್ಗೆ ಇಲ್ಲಿ ಯಾವ್ದಾದ್ರು ಹೂ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೋಡಿ, ಇಲ್ಲೇ ಬರ್ದಿರ್ತಾರೆ ಇದು ಯಾವ ಹೂವು ಅಂತ. ಸೊ ನೀವು ನೋಡ್ಕೋಬಹುದು. ಹತ್ರದಿಂದ ನೋಡ್ಬೋದು ನೀವು ಎಷ್ಟು ಬೃಹದಾಕಾರವಾಗಿದೆ ಅಂದ್ರೆ ಇನ್ನೇನ್ ಸ್ವಲ್ಪ ಇದೆ ಮೇಲೆ ಟಚ್ ಆಗೋದಕ್ಕೆ. ಸೊ ಅಷ್ಟು ದೊಡ್ಡದಾಗಿ ವೃತ್ತ ಮಾಡಿದ್ದಾರೆ. ಅದ್ರ ಮುಂದೆ ಮಹರ್ಷಿ ವಾಲ್ಮೀಕಿ ಅವರ ಸ್ಟ್ಯಾಚು ಇದೆ. ಇಲ್ಲಿ ರಾಮ ಭಕ್ತ ಹನುಮಂತನ ಮೂರ್ತಿಯನ್ನು ಇಟ್ಟಿದ್ದಾರೆ. ಇದು ನೇಪಾಳದಲ್ಲಿರುವಂತಹ ವಾಲ್ಮೀಕಿ ಅವರ ಆಶ್ರಮ. ಪೂರ್ತಿ ಹೂವಿಂದಾನೇ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಪಾಸ್ ಮಾಡಿ ಓದ್ಕೋಬಹುದು.
ಇದು ಇಲ್ಲಿ ಹಿಂದ್ಗಡೆ ನಾನು ಏನ ಆಶ್ರಮ ಅಂತ ತೋರಿಸಿದೆ, ಅದ್ರ ಹಿಂದ್ಗಡೆ ಇರೋದು ಇದು. ರಾಮಕೃಪೆಗೆ ಪಾತ್ರವಾದ ಅಳಿಲು. ಇಲ್ಲಿ ವಿವಿಧ ಬಗೆಯ ರೋಸ್ ಇದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಮುಂದೆ ವಾಲ್ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಇದೆ. ಅದರ ಹಿಂದೆ ಭಾರತದ ಎಲ್ಲಾ ಕವಿಗಳ ಪುತ್ಥಳಿಯನ್ನು ಇಟ್ಟಿದ್ದಾರೆ. ನಾಗಚಂದ್ರ ಅಭಿನವ ಪಂಪ ಕಂಬನ್ ಅಂತ ಇವರು ತಮಿಳಿನ ಕವಿ. ತೊರವೆ ನರಹರಿ ಕನ್ನಡ, ತುಳಸಿದಾಸ್, ನಮ್ಮ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು, ಕುವೆಂಪು ಅವರು, ತುಂಚತ್ತು ರಾಮಾನುಜನ್ ಮಲಯಾಳಂ, ರಂಗನಾಥ ತೆಲುಗು, ಕೊನೆಯದಾಗಿ ಕಾಮಧೇನು ಮುನಿ ಕನ್ನಡ. ಸೊ ಇದ್ರ ಜೊತೆ ನೀವು ನೋಡಬಹುದು, ಇಲ್ಲಿ ಬಗೆ ಬಗೆಯ ಹೂಗಳನ್ನು ಕೂಡ ಹಾಕಿದ್ದಾರೆ ಕೆಳಗಡೆ. ನೀವು ನೋಡೋದಕ್ಕೆ ಒಂದು ತುಂಬಾ ಚೆನ್ನಾಗಿದೆ. ನೋಡಿ, ಆ ಪಂಚವಟಿ ಅನ್ನೋ ಜಾಗನ ಅನಾವರಣ ಮಾಡಿದ್ದಾರೆ. ಪಂಚವಟಿ ಅಂದ್ರೆ ಲಾ- ರಾಮ, ಲಕ್ಷ್ಮಣ ಮತ್ತೆ ಸೀತಾಮಾತೆಯವರು ಹದಿನಾಲ್ಕು ವರ್ಷ ವನವಾಸ ಮಾಡಿದಾಗ ಉಳ್ಕೊಂಡಿದ್ದಂತ ಜಾಗನೇ ಇದು. ಸೊ ಅದನ್ನ ಎಷ್ಟು ಒಂದು ಚೆನ್ನಾಗಿ ಕಾಡಿನ ತರನೇ ಮಾಡಿ ಇಲ್ಲಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ರಾಮನ ಅನನ್ಯ ಭಕ್ತ ಜಂಬವಂತನ ಪ್ರತಿಮೆ ಇದು. ನೋಡಿ, ಹುತ್ತ ಮಧ್ಯದಿಂದ ಒಳಭಾಗದಿಂದ ಬರುವಂತ ವಾಲ್ಮೀಕಿಯವರ ಪ್ರತಿಮೆ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡಬಹುದು, ಹುತ್ತ ಮಧ್ಯಭಾಗದಲ್ಲಿ ಒಳಗಡೆ ಕೂತ್ಕೊಂಡು ಧ್ಯಾನ ಮಾಡುವಂತ ವಾಲ್ಮೀಕಿಯವರ ಪ್ರತಿಮೆ. ಸೀತಾಮಾತೆಯ ಅಪಹರಣ ತಡೆಯಲು ಪ್ರಯತ್ನಿಸಿದ ಜಟಾಯುವಿನ ಪ್ರತಿಮೆ. ಇದಿಷ್ಟು ಗಣರಾಜ್ಯೋತ್ಸವದ ಫಲಪುಷ್ಪ ಪ್ರದರ್ಶನ. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ಫಲಪುಷ್ಪ ಪ್ರದರ್ಶನ ವಾಲ್ಮೀಕಿ ಮಹರ್ಷಿ ಅವರು ಮತ್ತು ರಾಮಾಯಣ ಆಧಾರಿತವಾಗಿರುತ್ತೆ. ಸೊ ನೀವು ಬಂದ್ರೆ ಇದ್ರ ಬಗ್ಗೆ ತುಂಬಾ ಮಾಹಿತಿಯನ್ನು ನೀವು ತಗೋಬಹುದು. ನೋಡಿ, ಇಲ್ಲಿ ಬಕೆಟ್ ಇಂದ ಹೂವು ಹೊರಗಡೆ ಬರೋ ತರ ಮಾಡಿದ್ದಾರೆ. ಇದು ಗ್ಲಾಸಸ್ ಪಕ್ಕದಲ್ಲಿ ಮಾಡಿರೋದು. ಸೊ ಇದು ಎಲ್ಲರ ಫೋಟೋ ಅಟ್ರಾಕ್ಷನ್, ಆರ್ಟ್ ಶೇಪ್ ಅಲ್ಲಿ ಇರುವಂತ ಫ್ಲವರ್ ಡೆಕೋರೇಷನ್ ಇದು.
ಲಾಲ್ಬಾಗಿನ ಫಲಪುಷ್ಪ ಪ್ರದರ್ಶನದಲ್ಲಿ ಮಳೆ ಬರ್ತಿದೆ. ಸೊ ಬೆಂಗಳೂರಲ್ಲಿ ತುಂಬಾ ದಿನ ಆದ್ಮೇಲೆ ಮಳೆ ಬರ್ತಿದೆ. ನೀವು ಗ್ಲಾಸ್ ಹೌಸ್ ಹಿಂದೆ ಬಂದ್ ಹಿಂದೆ ಹಿಂದೆಗಡೆ, ಸೊ ಈ ಕಡೆ ಬಲಗಡೆ ಮತ್ತೆ ಎಡಗಡೆ ಫುಲ್ಲು ಶಾಪಿಂಗ್ ಸ್ಟ್ರೀಟ್ ತರ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಎಲ್ಲಾ ತರ ವಿಧ ವಿಧವಾದ ಶಾಪಿಂಗ್ ಮಾಡೋದಕ್ಕೆ ವಸ್ತುಗಳು ಸಿಗುತ್ತೆ. ಸೊ ಇಲ್ಲಿ ಹೊರಗಡೆ ಒಂದೊಂದು ಕಂಪ್ನಿಯವರು ಅವರವರ ಪ್ರಮೋಷನ್ಸ್ಗೋಸ್ಕರ ಒಂದೊಂದು ಆ, ಚಿತ್ರಣ ಮಾಡ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು. ಸೊ ಇಲ್ಲೂ ಕೂಡ ನೋಡ್ಬೋದು, ಎಂ ಟಿ ಆರ್ ಅವ್ರ ಕಡೆಯಿಂದ ಇಲ್ಲೊಂದು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ಉಚಿತ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸೊ ಇದಿಷ್ಟು ಲಾಲ್ಬಾಗಲ್ಲಿ ನಡೀತಿರುವ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿದೆ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.